ಮತ್ತೆ
ಶುಂಠಿ, ಮೆಣಸಿನ ಕಾಫಿ.
ಅಷ್ಟೇನಾ? ಕಾಫಿ ಪುಡಿ ಹಾಕಿದ್ಯಾ?
ಕಾಫಿ ಪುಡಿ, ಟೀ ಪುಡಿ ಏನು ಹಾಕಿಲ್ಲ.
ಮತ್ತೆ ಅಮ್ಮ, ಸಿಕ್ಕಾಪಟ್ಟೆ ಖಾರ ಐತೆ ಕಣಮ್ಮ.
ಖಾರ ಇರೋದಕ್ಕೆ ಮತ್ತೆ.
ಸೇಮ್ ಇದು ಗೋಬಿ ತರ ಇದೆ. ಕೇಳೋಣ ಹೇಗಿದೆ ಅಂತ.
ಸುಮ್ಮನೆ ಹೋಗ ಕಡೆಗೆ.
ನೋಡಿ, ಏನ್ ನೋಡ್ತಿದ್ಯಾ ನೀನು? ಏನಕ್ಕೆ ನಗಾಡ್ತಿದ್ಯಾ? Hi guys, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಗೈಸ್, ನಂದು ಗಂಟ್ಲೆಲ್ಲ ಹೋಗ್ಬಿಟ್ಟಿದೆ ಊರಿಂದ ಬಂದಮೇಲೆ. ಸೊ ಯಾಕೆ ಅಂತ ನನಗೂ ಗೊತ್ತಿಲ್ಲ. ಆ್ಯಂಡ್ ನಮ್ಮಮ್ಮ ನನಗೆ ಅಂತಾನೆ ಏನದು ಮೆಣಸಿನ ಟೀ ಮಾಡ್ತಿದ್ದಾರೆ. ಇಲ್ಲಿ ಮೆಣಸಿನ ಟೀ ಡಿಕ್ ಟೀ ಇನ್ನೊಂಚೂರು ಹಾಕಮ್ಮ ಇದಕ್ಕೆ ಟೀ ಪುಡಿ.
ಸೀದೋಗೈತೆ ತಗೋ.
ಮೆಣಸಿನ ಟೀ ಮಾಡ್ತಿದ್ದಾರೆ. ಮತ್ತು ಅವ್ರಿಗೆ ಇಲ್ಲಿ ಮೆಣಸು ಮಾಮೂಲಿ ಕಾಫಿ ಟೀ ಮಾಡ್ಕೋತಿದ್ದಾರೆ. ಆ್ಯಂಡ್ ತರಕಾರಿ ಸಾಂಬಾರು ಕೂಡ ರೆಡಿ ಆಗ್ತಿದೆ. ಸ್ವಲ್ಪ ಇರಿಟೇಟ್ ಆಗ್ಬೋದು ಅನ್ಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಹಂಗಾಯ್ತು ಅಂತ ನನಗೂ ಗೊತ್ತಿಲ್ಲ. ಫುಲ್ ವಾಯ್ಸ್ ಹೋಗ್ಬಿಟ್ಟಿದೆ. ಆ್ಯಂಡ್ ಇವಾಗ ಸ್ವಲ್ಪ ಹೋಗಿ ಟೀ ಆದರೂ ಕುಡ್ಕೋತೀನಿ, ಆಮೇಲೆ ಸರಿ ಆಗ್ಬೋದೇನೋ ಮೆಣಸಿನ ಟೀನ. ಬನ್ನಿ. ಆ್ಯಂಡ್ ಅಡುಗೆ ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ ಈಗ ಅಡುಗೆ ಮಾಡಲಿಕ್ಕೆ ಅಂತ. ಟೀ ಹಾಕೋತೀನಿ ನಾನು ಮೊದಲು. ಜಾಸ್ತಿ ಟೀ ಪುಡಿ ಹಾಕಿಲ್ಲ, ಸ್ವಲ್ಪ ಲೈಟಾಗಿ ಹಾಕಿ ಹಾಲು ಹಾಕಿ ಕುದಿಸಿರೋದು.
ಅದು ಟೀ ಪುಡಿ ಅಲ್ಲ ಕಣೆ, ಶುಂಠಿ, ಮೆಣಸಿನ ಕಾಫಿ.
ಮತ್ತೆ ಅಷ್ಟೇನಾ? ಕಾಫಿ ಪುಡಿ ಹಾಕಿದ್ಯಾ?
ಕಾಫಿ ಪುಡಿ, ಟೀ ಪುಡಿ ಏನು ಹಾಕಿಲ್ಲ.
ಮತ್ತೆ ಏನು ಹಾಕಿರೋದು? ಬರೀ ಹಾಲಲ್ಲ?
ಅದೊಂದು ಸ್ವಲ್ಪ ಹಾಲು, ಶುಂಠಿ ಮತ್ತು ಮೆಣಸಿಂದು.
ಅಷ್ಟು ಟೀ ಪುಡಿ ಇಲ್ವಾ?
ಗಂಟ್ಲು ಕಟ್ಟೈತೆ ಅಂದಿದ್ದಕ್ಕೆ.
ನಾನು ಇಷ್ಟೊತ್ತಕ ಟೀ ಹಾಕಿದಾರೇನೋ ಟೀ ಪುಡಿನ ಅನ್ಕೊಂಡಿದ್ದೆ. ಟೀ ಪುಡಿ ಇಲ್ಲಂತೆ, ಬರೀ ಹಾಲಲ್ಲಿ ಸ್ವಲ್ಪ ಮೆಣಸು ಮತ್ತೆ ಶುಂಠಿ ಹಾಕಿ 2 ಲೋಟ ನೀರಾಕಿ ಕುದಿಸಿರೋದು ಅಷ್ಟೇನೆ.
ಎರಡು ಲೋಟ ನೀರು ಹಾಕಿ ಕುದಿಸಿದ್ದೀನಿ ತಗೋ.
ಇಲ್ಲಿ ನೋಡಿ, ರೆಡಿ.
ಖಾರ ಖಾರ ಬರುತ್ತೆ
ಸಕ್ಕರೆನಾದ್ರೂ ಹಾಕಿದ್ಯಾ?
ಸ್ವಲ್ಪ ಲೈಟಾಗಿ.
ಸಕ್ಕರೆ ಹಾಕಿಲ್ಲ ಅಂದ್ರೆ ಕುಡಿಯೋಕ್ಕಾಗಲ್ಲ ಗೈಸ್, ಅದಕ್ಕೇನೆ. ನೋಡೋಣ ಹೇಗಿದೆ ಅಂತ. ಅಮ್ಮ, ಸಿಕ್ಕಾಪಟ್ಟೆ ಖಾರ ಐತೆ ಕಣಮ್ಮ, ಹೆವಿ ಖಾರ ಇದೆ.
ಖಾರ ಇರೋದಕ್ಕೆ ಮತ್ತೆ ಮಾಡಿರೋದು.
ಇವತ್ತು ಕುಡಿಯಲ್ಲ ಬಿಡು ನಾನು, ನಾಳೆ ತನಕ ಕುಡಿಬೇಕು ಇದನ್ನು, ಅಷ್ಟು ಖಾರ ಐತೆ, ಸಿಕ್ಕಾಪಟ್ಟೆ ಖಾರ ಐತೆ.
ನಿಧಾನ.
ನೋಡಿ ಗೈಸ್ ಇಲ್ಲಿ.
ಚಿನ್ನು, ಚಾಕೆಲ್ಲಿಟ್ಟೆ?
ಗೈಸ್, ಚಕೋತ ಹಣ್ಣು ಕಟ್ ಮಾಡಿ ಇಟ್ಟಿದ್ದಾರೆ, ತಿನ್ನೋಣ. ಬಟ್ ಗಂಟ್ಲು ಸರಿಲ್ಲ, ಆದರೂ ತಿಂತಿದ್ದೀನಿ ಏನಾದರೂ ಆಗಲಿ ಅಂತ. ಊರಿಂದ ತಂದಿದ್ವಲ್ಲ ಅದು. ಈ ಥರ ಓಪನ್ ಮಾಡಿ ನೋಡೋಣ, ಆಮೇಲೆ ಓಪನ್ ಮಾಡ್ಕೋತೀನಿ, ಇನ್ನೊಂದು ತೊಗೊಳ್ತೀನಿ.
ಸಾಕು. ಆ್ಯಂಡ್ ಇದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿದ್ರೆ ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ. ಜಾಸ್ತಿನೇ ಆಗೋಯ್ತು. ಓಕೆ, ಸಾಲ್ಟ್ ಡಬ್ಬಿನೇ ತೊಗೊಂಡು ಹೋಗ್ಬಿಡ್ತೀನಿ, ತಿನ್ನೋಣ. ಯಾ, ಚಕೋತ ಹಣ್ಣು ತಿಂದು ತುಂಬ ದಿನ ಆಗೋಗಿದೆ. ಇವಾಗ ಹೋಗಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಬಿಸಿ ಬಿಸಿ ಮುದ್ದೆ ರೆಡಿ ಆಗ್ತಿದೆ ಇಲ್ಲಿ ನೋಡಿ. ಇಲ್ಲಿ ಇವಾಗ ನಾನು ಊಟ ಮಾಡ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ರೆಡಿ ಆಗಿದೆ, ಹಾಕಿಟ್ಟಿದ್ದಾರೆ ತಟ್ಟೆಗೆ. ನಾನೇ ಹಾಕ್ತೆ ಗೈಸ್, ಹಾಕಿಟ್ಟಿರೋದೆಲ್ಲ. Then ನಾಟಿ ಕೋಳಿ ಮೊಟ್ಟೆ, ಇದು ನಾಟಿ ಕೋಳಿದೆಲ್ಲ, ಇವೆರಡು ಪುಟಾಣಿದು ಊರಿಂದ ತಗೊಂಡು ಬಂದಿದ್ದು, ನಮ್ಮ ಅವ್ವ ಕೊಟ್ಟು ಕಳಿಸಿದ್ದು. ಆ್ಯಂಡ್ ಇದಕ್ಕೆ ತರಕಾರಿ ಸಾಂಬಾರು. ಎಸ್, ತರಕಾರಿ ಸಾಂಬಾರು, ಮಿಕ್ಸ್ ತರಕಾರಿ. ಗೈಸ್, ಇವಾಗ ಇಲ್ಲಿ chicken 65ಗೆ ರೆಡಿ ಮಾಡ್ತಿದ್ದಾರೆ. ಸೊ ನಾವು ಇಲ್ಲದೆ ಇರೋ ಟೈಮಲ್ಲಿ chicken 65 ಎಲ್ಲ ಮಾಡ್ಕೊಂಡು ತಿಂದಿರೋದು ಸಖತ್ತಾಗಿ ಬಂದಿದೆ ಅಂತ ಹೇಳಿದ್ಲು ನಾವು ಊರಿಗೆ ಹೋದಾಗ. ಸೊ ಅದನ್ನು ಇವಾಗ ನಮಗೋಸ್ಕರ ಟ್ರೈ ಮಾಡ್ತಾ ಇರೋದು, ಟ್ರೈ ಅಲ್ಲ ಮಾಡಿ ಕೊಡ್ತಾ ಇರೋದು chicken 65. ಆ್ಯಂಡ್ ಏನೇನೋ ತಂದಿದ್ದಾಳೆ, ರೆಡ್ ಚಿಲ್ಲಿ ಸಾಸ್ ಅಂತ. ಇದೆಲ್ಲ ಹಾಕ್ಬೇಕಾ?
ಹ್ಞೂ.
ಏನೇನು ಹಾಕಿದ್ಯಾ ಇವಾಗ ಇಲ್ಲಿ?
ಉಪ್ಪು.
ಉಪ್ಪು ಮೇಯ್ನು ಗೊತ್ತಾಯಿತು. ಚಿಕನ್ನು.
ಉಪ್ಪು, ಚಿಲ್ಲಿ ಪೌಡ್ರು,
ಹಾಂ, ಆಮೇಲೆ ಕಾರ್ನ್ಫ್ಲೋರು.
ಕಾರ್ನ್ಫ್ಲೋರು, ಮೈದಾ, ಅರಿಶಿನ ಪುಡಿ ಸ್ವಲ್ಪ, ಚಿಲ್ಲಿ ಪೌಡರ್ ಸ್ವಲ್ಪ, ಕಾಳು ಮೆಣಸು ಪೌಡ್ರು
ಹಾಂ. ಹ್ಞೂ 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 ಇದೆಲ್ಲ ಯಾವಾಗ ಹಾಕಬೇಕು?
ಅಷ್ಟೇ, ಮೊಟ್ಟೆ. ಅದು ಲಾಸ್ಟಲ್ಲಿ,
ಲಾಸ್ಟಲ್ಲ? ಓಕೆ.
ಇದಕ್ಕಲ್ಲ.
ಆ್ಯಂಡ್ ಈ ಚಿಕನ್ ಒಂದು ಸ್ವಲ್ಪ ಇದೆ, ಇದನ್ನು ಇದು ಸಾಂಬಾರ್ಗಾ?
ಹ್ಞೂ.
ಇದು ಸಾಂಬಾರ್ಗಂತೆ. ಸೊ ಸ್ವಲ್ಪ ಅಷ್ಟೇ ಇರೋದು, ಸಾಕು ಅಂದ್ಬಿಟ್ಟು ಸ್ವಲ್ಪ ಮಾಡ್ತಾ ಇರೋದು ನೋಡಿ ಅಲ್ಲಿ. ಇದು chicken 65 ಲೆಗ್ ಪೀಸಲ್ಲಿ ತಾನೇ ಮಾಡೋದು?
ಲೆಗ್ ಪೀಸಲ್ಲಿ ಮಾಡೋದು.
ಇದರಲ್ಲೂ ಬರುತ್ತಾ?
ಇದರಲ್ಲೇ ಮಾಡೋದು chicken 65.
ಇದರಲ್ಲೇನಾ? ಲೆಗ್ ಪೀಸಲ್ಲಿ ಮಾಡ್ತಾರಲ್ಲ ಅದಕ್ಕೆ.
ಲೆಗ್ ಪೀಸಲ್ಲಿ ಏನು ಮಾಡೋದು? ಲೆಗ್ ಪೀಸಲ್ಲಿ ಇದನ್ನೆಲ್ಲ ಮಾಡೋದು.
ಯಾವುದು?
ಲೆಗ್ ಪೀಸಲ್ಲೇ ಮಾಡೋದು ಬೇರೆ. ಲೆಗ್ ಪೀಸಲ್ಲಿ ಮಾಡೋದು KFC chicken ಅದು.
KFC chicken 65. Okay okay done. ನನಗೆ ಗೊತ್ತಾಗ್ಲಿಲ್ಲ. ಓಕೆ ಮಾಡಿ ಎಷ್ಟೊತ್ತಾಗುತ್ತೆ? ಮ್ಯಾರಿನೇಟ್ ಮಾಡಕ್ಕಿಡ್ಬೇಕಾ? ಓಕೆ ಗೈಸ್, ಅವ್ರು ಮ್ಯಾರಿನೇಟ್ ಮಾಡಿರಲಿ. ಹಾಲು ತೊಗೊಂಬಂದಿದ್ಯಾ? ಓಕೆ, ನಾನು ಕಾಫಿ ಮಾಡ್ಕೊಳ್ತೀನಿ ಇವಾಗ. ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಕಟ್ ಮಾಡ್ತಾ ಇರೋದು, ಅದು ಮ್ಯಾರಿನೇಟ್ ಆಗ್ತಿದೆ. ಈ ಕಡೆ ಕಾಫಿ ಟೀ ಅಲ್ಲ, ಹಾಲು ರೆಡಿ ಆಗ್ತಿದೆ, ಬಿಸಿ ಆಗ್ತಿದೆ, ರೆಡಿ ಆಗ್ತಾ ಇಲ್ಲ. ಇನ್ನು ಎಷ್ಟೊತ್ತು?
ಒಂದು ಅರ್ಧ ಗಂಟೆ.
ಅರ್ಧ ಗಂಟೆ? ಓ ಮೈ ಗಾಡ್, ಇನ್ನೂ ಅರ್ಧ ಗಂಟೆ ಬೇಕಾ?
ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ.
ಅಷ್ಟೇ. ಇದು ಇಷ್ಟೇನಾ? ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಅಷ್ಟೇನಾ? ಬೆಳ್ಳುಳ್ಳಿ ಒಂದು ಕಟ್ ಮಾಡ್ಕೋಬೇಕು. ಓಕೆ,
ನೀ ಸ್ವಲ್ಪ ಸೈಡ್ ಹೋಗಿ, ಕತ್ಲೆ ಫುಲ್ಲು.
ಇದು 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 ಬೇಕು. ಜಾಲ್ರಿ ಜಾಲ್ರಿ. ಬಿಸ್ಕೆಟ್ ಏನಿಲ್ಲ, ಬಿಸ್ಕೆಟ್ ಬ್ರೆಡ್ ರಸ್ಕ್ ಇರ್ಬೇಕಲ್ಲ.
ಹ್ಞೂ.
ಏನ್ ಟಿವಿನಾ? ಊಟ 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 ನಿಂಗೆ ಎಂದು ಪ್ರೀತಿ ಊಟ, ಇದೇನಿದು 18ರ ನಂಟ.
ನಾನು ಒಬ್ಳೆ ಕಷ್ಟಪಡ್ತಾ ಇದ್ದೀನಿ, ನಮ್ಮ ಅಮ್ಮರೆಲ್ಲ ಆರಾಮ ಮಾಡ್ತಾರೆ.
ಓ, ನೀನೇನು ಕಷ್ಟಪಡ್ತಿಲ್ಲ, ನೀನು ತಿನ್ನಕ್ಕೆ ಮಾಡ್ತಿರೋದು ಮಾಡು.
ಯಾಕೆ
ಓಹೋ, ಅದೇನು ಕಷ್ಟ ಇಲ್ಲ ಕಣ.
ನಮ್ಮ ಅಮ್ಮರೆಲ್ಲ ಆರಾಮಾಗಿ ತಿಂತಿದ್ದೀನಿ.
ಓ, ನಾವಲ್ಲಿ ನಿಂಗಿನ್ನ ಡಬಲ್ ಡಬಲ್ ಮಾಡಿದೀವಿ ನಾವು.
ಏ, ನಿಮ್ಗೆ ಹೋಗ್ರಿ ಅಂತ ನಾನು ಹೇಳಿಲ್ವಲ್ಲ.
ಅಯ್ಯೋ, ನೀನು ಬರ್ಬೇಕಾಗಿತ್ತು.
ನನಗೆ ನಾನು ಹೋಗ್ರಿ ಅಂತ ಹೇಳಿದ್ನ?
ನೀನ್ ಮಾಡ್ತಾನೆ ಇರ್ಲಿಲ್ಲ ನೀನು.
ಹ್ಞೂ.
ಬಂದ್ಬಿಟ್ಟಿದ್ರೆ ಕುತ್ಕೊಬಿಡ್ತಿದ್ದೆ ಸುಮ್ಮನೆ ಹಂಗೆ.
ಹ್ಞೂ, ಸುಮ್ಮನೆ.
Coffee ready and rusk. ಹೋಗೋಣ ಇವಾಗ. ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ chicken 65. ಕಬಾಬ್ ಥರ ಕರಿಬೇಕಾ?
ಹ್ಞೂ.
ನಾನು ಇನ್ನೂ ಕಾಫಿನೇ ಕುಡ್ದಿಲ್ಲ, ಅಷ್ಟ್ರಲ್ಲಿ ಕರೆದ್ಬಿಟ್ಲು ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಸೊ ಬನ್ನಿ, ಬೇಗ ಬೇಗ ಹೇಗೆ ಮಾಡ್ತಾಳೆ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಎಣ್ಣೆಗೆ ಹಾಕ್ತಿದ್ದಾಳೆ ಕಟ್ ಮಾಡಿ. ಜಾಸ್ತಿ ದಪ್ಪ ಇದ್ರೆ ಕಟ್ ಮಾಡ್ಕೋಬೇಕಾ?
ಏನಿಲ್ಲ, ಅದು ಮೀಡಿಯಮ್ ಆಗಿ ಕಟ್ ಮಾಡಬೇಕು. ನಾನು ದಪ್ಪ ಮಾಡ್ಬಿಟ್ಟಿದ್ದೀನಿ ಅದಕ್ಕೆ.
ಫುಲ್ ಇದನ್ನ ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ತಾನೆ?
ಹ್ಞೂ.
ನಿಜವಾಗ್ಲೂ ಐಡಿಯಾ ಇಲ್ಲ chicken 65 ಯಾವ ಥರ ಮಾಡೋದು ಅಂತ. ಆ್ಯಂಡ್ ಮಾಡ್ತಿದ್ದಾರೆ, ನೋಡೋಣ ಫೈನಲಿ ಯಾವ ಥರ ಬರುತ್ತೆ ಅಂತ. ಇವಾಗ ಆ ಥರ ನಾನು ಅನ್ಕೊಂಡೆ ಕಬಾಬ್ ಥರ ಕಬಾಬ್ ಮಾಡ್ಕೊಳ್ಳೋದು ಅಂತ, ಬಟ್ ಕಬಾಬ್ ಮಾಡ್ಕೊಂಡು chicken 65 ಇದೆಲ್ಲ ಒಗ್ಗರಣೆ ಹಾಕ್ಬೇಕನ್ಸುತ್ತೆ ಆಮೇಲೆ. ಎಷ್ಟೊತ್ತು ಇದನ್ನ ಇವಾಗ ನೀನು ಎಣ್ಣೆಲಿ ಫ್ರೈ ಮಾಡ್ಕೋತೀಯಾ?
ಮೀಡಿಯಮ್.
ಮೀಡಿಯಮ್, ಜಾಸ್ತಿನೂ ಇಲ್ಲ. ಓಕೆ, ಆಯ್ತಾ? ಇದು ಕಬಾಬ್ ಥರನೇ ಇರುತ್ತೆ ತಾನೇ, ತಿನ್ಕೋಬೋದು ಹಾಗೇನೆ? ಕಬಾಬ್ ಟೇಸ್ಟ್ ಬರಲ್ವಾ?
ಕಬಾಬ್ ಟೇಸ್ಟ್ ಬರಲ್ಲ.
ಸೊ ಇಷ್ಟಾಯಿತು, ಇನ್ನು ಅಷ್ಟೊಂದು ಮಾಡ್ಕೊಳ್ಳಿ. ಅಷ್ಟೆಲ್ಲ ಆದಮೇಲೆ ಯಾವ ರೀತಿ chicken 65 ಮಾಡೋದು ಅಂತ ತೋರಿಸ್ತೀವಿ ಗೈಸ್. ಗೈಸ್, ಇವಾಗ ನೋಡಿ ಅಲ್ಲಿ ಫುಲ್ ಕಬಾಬ್ ಆಗಿದೆ. ಓಕೆನಾ?
ಏ ಕಬಾಬ್ ಅಲ್ಲ ಅದು, ಕಬಾಬ್ ತರ.
ಕಬಾಬ್ ಥರ ಕಬಾಬ್ ಅಲ್ವಂತೆ, ಡ್ರೈ ಮಾಡಿದಾಳೆ, ಸೊ ಫ್ರೈ ಮಾಡಿದಾಳೆ. ಸ್ವಲ್ಪ ನಾವು ಟೇಸ್ಟ್ ನೋಡಿದ್ದೀವಿ. ಆ್ಯಂಡ್ ಇವಾಗ ಒಗ್ಗರಣೆಗೆ
ಅದಕ್ಕೇನೆ ಎಣ್ಣೆಗೆ
ಗೈಸ್ ಅದೇ ಬಾಂಡ್ಲಿಗೆ ಹಾಕ್ತಾ ಇರೋದು. ಇವಾಗ ಫ್ರೈ ಮಾಡಿದ್ವಲ್ಲ ಅದಕ್ಕೇನೆ.
ಎಲ್ಲ ಒಟ್ಟಿಗೆ ಹಾಕ್ತಾ ಇದ್ದೀನಿ.
ಏನೇನು ಹಾಕ್ತಿದ್ಯಾ?
ಈರುಳ್ಳಿ, ಬೆಳ್ಳುಳ್ಳಿ ಚಿಕ್ಕದಾಗಿ ಹಸಿರ್ಕೋಬೇಕು. ಆಮೇಲೆ
ಹಸಿಮೆಣ್ಸಿನ್ಕಾಯಿ.
ಕ್ಯಾಪ್ಸಿಕಮ್,
ಓಕೆ, ಹಸಿಮೆಣ್ಸಿನ್ಕಾಯಿ ಹಾಕಿದ್ಯಲ್ಲ.
ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಕ್ಯಾಪ್ಸಿಕಮ್. ಇದೊಂದು ಸ್ವಲ್ಪ ಫ್ರೈ ಆಗ್ಬೇಕು
ಸೌಟ್ ಬೇರೆ ತಗೋತೀಯಾ?
ಅಲ್ವಾ? ನಾನು ಇದನ್ನ ತಗೊಂಡಿದ್ದೀನಿ.
ಮರ್ತೋಗ್ಬಿಟ್ಟಿದ್ಯಾ? ಆ್ಯಕ್ಚುಲಿ ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ ಟೇಸ್ಟು.
ತಿನ್ಬೇಡ ಭೂಮಿ, ಯಾಕದು ಬೇಕಾಗುತ್ತೆ.
ಸ್ಕಿನ್ ಕೊಡೆ ನನಗೆ ಒಂದು ಪ್ಲೀಸ್, ಒಂದು ಸ್ಕಿನ್ ಕೊಡು.
ಬಾಯ್ ಕಡೆಗೆ ನಾನು ಕೊಡ್ತೀನಿ.
ಆಯಿತು. ಆ್ಯಕ್ಚುಲಿ ಇದು ಮಾಡೋ ಅಷ್ಟ್ರಲ್ಲಿ ಅದೇ ಖಾಲಿ ಆಗ್ಬಿಡ್ಬೋದು ಅದು.
ತಿನ್ನಿದು
ಹಾಂ, ಇಷ್ಟೇ ಇಷ್ಟು ಅಪ್ಪಾ ಜಾಸ್ತಿ ಆಗೋಯ್ತು. ನೀನು ಅಲ್ಲಲ್ಲೇ ತಿನ್ಕೋ.
ಸ್ಕಿನ್ ಹಾಕಿಲ್ಲ ನಾನು ಜಾಸ್ತಿ.
ಸ್ಕಿನ್ ಇಲ್ವಾ? ಬಿಡು ಹೋಗ್ಲಿ, ಒಂದು ಕೊಡು. ಓಕೆ ಆಯಿತು, ಮಾಡು.
ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಬೇಗ ಬೇಯಲಿ ಅಂತ.
ರುಚಿಗೆ ತಕ್ಕಷ್ಟು ಉಪ್ಪು
ಬೇಗ ಬೇಯಲಿ ಅಂತ ರುಚಿಗೆ ತಕ್ಕಷ್ಟು ಉಪ್ಪಲ್ಲಿ.
ಹಾಕ್ತಿದ್ಯಲ್ಲ ಇನ್ನೇನು. ಇವಾಗ ಇದೆಲ್ಲ ಫ್ರೈ ಆಗಿದೆ. ಇವಾಗ ರೆಡ್ ಸಾಸ್ ಹಾಕ್ತಿದ್ದಾರೆ. ರೆಡ್ ಸಾಸ್ ಅಂದರೆ ರೆಡ್ ಚಿಲ್ಲಿ ಸಾಸ್ ಗೈಸ್. ಅಷ್ಟೊಂದು ಥರ ಹಾಕ್ತೀಯಾ? ಖಾರ ಆಗಲ್ವಾ? ಹಸಿಮೆಣ್ಸಿನ್ಕಾಯಿ ಹಾಕಿದ್ಯಾ? ಖಾರನೇ ಇರಬೇಕಲ್ಲ. ಆ್ಯಕ್ಚುಲಿ chicken 65 ಖಾರ ಇರುತ್ತೆ, ಅಂದರೆ ಕಬಾಬ್ ಥರ ಬರುತ್ತಲ್ಲ. ಇವಾಗ ನೋಡಿ ಫ್ರೈ ಆಗಿದ ತಕ್ಷಣ ಅಲ್ಲ ಗೋಬಿ ಥರ ಕರೆಕ್ಟ್.
ಅದು ಗೋಬಿ ತರ ಬರುತ್ತೆ, ಕಬಾಬ್ ತರ ಬರಲ್ಲ.
ಇವಾಗ ಫುಲ್ಲು ಚಿಕನ್ ಎಲ್ಲ ಹಾಕ್ಬೇಕು. ಸೇಮ್ ಇದು ಗೋಬಿ ಥರ ಇದೆ.
ಗೈಸ್, ಮನೇಲೇ ಮಾಡ್ಕೊಂತೀನಿ ಇಷ್ಟು ಈಸಿಯಾಗಿ. ಏನು ಗೊತ್ತಾ, chicken 65 ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ ಇಲ್ಲಿ.
ಇದಕ್ಕೆ ನೀರೇನು ಹಾಕಂಗಿಲ್ಲ.
ನೀರೇನು ಹಾಕಂಗಿಲ್ಲ. Yeah, nice, yummy yummy, spicy ಅನ್ನಿಸ್ತಿದೆ. ಇಲ್ಲೇನು ಬಾಯಲ್ಲಿ ನೀರು ಬರ್ತಿದೆ ಗೈಸ್. ಇಷ್ಟೇನಾ, ಬೇರೆ ಏನಾದರೂ ಹಾಕ್ಬೇಕಾ?
ಇದಕ್ಕೆ ಇವಾಗ ಕಾರ್ನ್ಫ್ಲೋರ್ ಕಲಸಿಟ್ಕೊಂಡಿದ್ವಿ, ಕಾರ್ನ್ಫ್ಲೋರ್ ಹಾಕ್ಬೇಕು.
ಕಾರ್ನ್ಫ್ಲೋರು. ಇದು ಯಾಕೆ ಹಾಕ್ಬೇಕು, ಗಟ್ಟಿ ಆಗ್ಲಿಕ್ಕ?
ನೀರು ಹಾಕಲ್ವಲ್ಲ, ಅದ್ರ ಬದಲು ಇದು ಇಟ್ಕೊಳ್ಳಿ ಅಂತ.
ಓಕೆ ಓಕೆ, ಮಸಾಲೆ ಎಲ್ಲ ಹಿಡೀಲಿ ಅಂತನಾ? ಇದೆಷ್ಟು ಸ್ಪೂನ್ ಹಾಕಿದ್ಯಾ?
2 ಸ್ಪೂನ್ ಹಾಕಿದ್ದೀನಿ.
2 spoon cornflour. Yummy yummy.
2 ಇಲ್ಲ 3 ಸ್ಪೂನ್ ಕಾರ್ನ್ಫ್ಲೋರ್ ಹಾಕಬೇಕು.
ರೆಡಿನಾ? ಎಷ್ಟೊತ್ತು ಬೇಯಿಸ್ಬೇಕು?
ಏನೋ ಒಂದು 10 ನಿಮಿಷ.
ಉರಿ ಜಾಸ್ತಿ ಕೊಡು.
ಉರಿ ಜಾಸ್ತಿ ಬೇಡ, 5 ನಿಮಿಷ ಸಾಕು.
10 ನಿಮಿಷ ಬೇಯಿಸ್ಬೇಕಾ? 5 ನಿಮಿಷ. ಓಕೆ, ಫೈನಲಿ chicken 65 ready ಆಗ್ತಿದೆ. ಆ್ಯಂಡ್ ಲಾಸ್ಟ್ ಪ್ರೊಸೀಜರು, ಒಂದು 5 ನಿಮಿಷ ಬೇಯಿಸ್ಬೇಕಷ್ಟೇನೆ. 5 ನಿಮಿಷ ಬೆಂದಿದ ತಕ್ಷಣ chicken 65 ಫೈನಲಿ ಆಗುತ್ತೆ. ನೆಕ್ಸ್ಟು ಏನು ಮಾಡೋದು ಗೊತ್ತಾ, ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ, ನಾನೇ ಹೇಳ್ತೀನಿ ಗೈಸ್. ಆ್ಯಂಡ್ ನಮ್ಮಮ್ಮನೂ ಹೇಳ್ತಾರೆ ಯಾವ ಥರ ಇದೆ ಅಂತ. ಹಾನೆಸ್ಟಾಗಿ ರಿವ್ಯೂ ಕೊಡೋಣ. ಅದು ಏನೇ ಜಾಸ್ತಿ ಇದ್ರೂ ಕಮ್ಮಿ ಇದ್ರೂ ಹೇಗಿದೆ ಅಂತ ಹೇಳ್ತೀನಿ. ಆ್ಯಂಡ್ ಬನ್ನಿ, ಫೈನಲಿ ಅದು ಫುಲ್ ಲಾಸ್ಟ್ ಆಗಿದ ತಕ್ಷಣ, ಬೆಂದಿದ ತಕ್ಷಣ ಒಂದು 5 ನಿಮಿಷ ಆದಮೇಲೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಆಗಲಿ, ಘಮ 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 ಅಂತಿದೆ ಬಾಯಲ್ಲಿ, ಈಗಲೇನ ನೀರು ಬರ್ತಿದೆ. ವೆಯ್ಟ್ ಮಾಡೋಣ ಒಂದು 5 ನಿಮಿಷ ಅಲ್ವಾ, ಏನಾಗಲ್ಲ. ಆ್ಯಂಡ್ ನನಗೂ ಬೇರೆ ಏನಂದರೆ, ಆ್ಯಕ್ಚುಲಿ ನನಗೆ ಫೀವರ್ ಏನೂ ಬಂದಿಲ್ಲ, ಬಟ್ ಬಾಯೆಲ್ಲ ಕಹಿ ಕಹಿ ಆಗ್ಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಏನು ಟೇಸ್ಟ್ ಕೂಡ ಸಿಗ್ತಿಲ್ಲ. ಇವಾಗ ಇದನ್ನು ಮಾಡ್ತಿದ್ದಾಳೆ, ಖಾರವಾಗಿ ತಿನ್ನೋಣ. ಗೈಸ್, ಫೈನಲಿ chicken 65 ರೆಡಿ ಆಯಿತು. ನಂಗೆ ಹಾಕೊಂಡು ಕೊಟ್ಟಿದ್ದಾಳೆ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಹೆಂಗೆ ಅಂದ್ರೆ ಒಂದ್ ಸ್ವಲ್ಪ ಜ್ಯೂಸಿ ಜ್ಯೂಸಿ ಆಗಿದೆ. ತಿಂದಿ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಸೇಮ್ ಮಂಚೂರಿ ಬರಲ್ವಾ, ಗೋಬಿ ಮಂಚೂರಿ, ಆ ರೀತಿ ಇದೆ. ಇದಕ್ಕೆ ಇದೆಲ್ಲ ಹಾಕಲ್ಲ ಅನ್ಸುತ್ತೆ, ಮೂಳೆ ಎಲ್ಲ ಹಾಕಲ್ಲ. ಖಾರ ಸಖತ್ತಾಗಿದೆ. ನನಗೆ ಟೇಸ್ಟ್ ಅಷ್ಟು ಗೊತ್ತಾಗ್ತಿಲ್ಲ, ಬಟ್ ಅದ್ರದ್ದು ಸ್ಪೈಸಿನೆಸ್ ಎಲ್ಲ ಬರ್ತಿದೆ. ಆ್ಯಂಡ್ ಉಪ್ಪೆಲ್ಲ ಕರೆಕ್ಟ್ ಆಗಿದೆ. ಜ್ಯೂಸಿ ಜ್ಯೂಸಿ ಆಗಿದೆ ಗೈಸ್. ನೋಡಿ ಇಲ್ಲಿ ಹಿಂಗಿದೆ, ಚೆನ್ನಾಗಿದೆ. ನಾವು ಅಮ್ಮಂಗೆ ಟೇಸ್ಟು, ನಾವು ಅಮ್ಮಂಗೆ ಕೊಡೋಣ, ಟೇಸ್ಟ್ ಹೇಗಿದೆ ಅಂತ ಅವ್ರು ಹೇಳ್ತಾರೆ. ಬನ್ನಿ.
ಕೊಟ್ಟಿದ್ದೀನ ಆಗಲೇ.
ಕೊಟ್ಟಿದ್ಯಾ? ಕೇಳೋಣ ಹೇಗಿದೆ ಅಂತ. ಅಮ್ಮ,
ಹೋಗ ಕಡೆಗೆ.
ನೋಡಿಲಿ, ಏನ್ ನೋಡ್ತಿದ್ಯಾ ನೀನು? ಏನಕ್ಕೆ ನಗಾಡ್ತಿದ್ಯಾ? ಗೈಸ್ ನೋಡಿ ಗೈಸ್, ನನಗೆ ಗೊತ್ತೇ ಇಲ್ಲ,
ನಾನು ತಲೆ ಹೊಚ್ಕೊಂಡು ತಿನ್ಕೊಂಡು
ರಿಯಲಿ ನನಗೆ ಗೊತ್ತೇ ಇಲ್ಲ. ನಮ್ಮಮ್ಮ ಆಗ್ಲೇ ಹಾಕೊಂಡು ತಿಂತವ್ರೆ.
ವಿಡಿಯೋ ನೋಡ್ಕೊಂಡು ಕೂತಿದ್ದೀನಿ.
ನನ್ನ ವಿಡಿಯೋಸ್ ಎಲ್ಲ ನೋಡ್ಕೊಂಡು ಆಗ್ಲೇ ತಿಂತಿದ್ಯಾ, ಹೇಳ್ಬೇಕು ತಾನೇ?
ಖಾಲಿನೇ ಆಗೋಯ್ತು.
ನನಗೆ ಗೊತ್ತೇ ಇಲ್ಲ. ನಂಗೆ ನಾ ಮುಂಚೆನೆ ತಿನ್ಕೊಂಡು ಕೂತವ್ರೆ. ನಾನು ಇವಾಗ ಟೇಸ್ಟ್ ನೋಡೋಣ ಅಂತ ಕರ್ಕೊಂಡ್ ಬಂದ್ರೆ ಬೆಡ್ಶೀಟ್ ಹಚ್ಕೊಂಡು ಬೆಚ್ಚಗ್ ತಿನ್ಕೊಂಡು ಕೂತವ್ರೆ. ಹೇಗೈತೆ ಆಯ್ತು ಹೇಳು?
ಚೆನ್ನಾಗೈತೆ. ಒಂದ್ ಎರಡು ಕಮ್ಮಿ ಆಯ್ತು, ಹಾಕ ಬರ್ತೀನಿ.
ಏನ್ ಕಮ್ಮಿ ಆಯ್ತು?
ಹಾಕ ಬಂದ್ಮೇಲೆ ಹೇಳ್ತೀನಿ.
ಚಿಕನ್ ಪೀಸ್ ಕಮ್ಮಿ ಆಯ್ತಾ? ಅಂಬಿಕಾ ಹಾಕೆ.
ಅವಳು ಒಂದೇ ಒಂದು ಹಾಕೊಟ್ಟಿದ್ದು, ಈಗ ನಾನೇ ಹೋಗಿ ಹಾಕ ಬರ್ತೀನಿ.
ಬಂದ್ಲು
ನಾನೇ ಹಾಕೊಂತೀನಿ.
ಅಲ್ಲಿ ನೋಡು, ಹಾಕು. ಚೆನ್ನಾಗೈತೆ ಅಲ್ಲ?
ಚೆನ್ನಾಯ್ತಾ?
ಚೆನ್ನಾಗಿದೆ ಗೈಸ್.
ನೋಡಿ ಚೆನ್ನಾಗಿಲ್ಲ. ನನಗೆ ಫಸ್ಟ್ ಕಬಾಬ್ ಕೊಟ್ಟಲ್ಲ, ಅದೇ ಕೊಡು.
ನಮ್ಮ ಅಮ್ಮಂಗೆ ಕಬಾಬ್ ಇಷ್ಟ ಆಗೋಯ್ತು. ಯಾವಾಗ್ಲೂ ಕಬಾಬ್ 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 ಅಂತಿರ್ತಾರೆ ಅವರಂತೂ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಇರಲಿಲ್ಲ. ತಲೆ ಹೆಂಗ್ ಅನ್ಕೊಂಡಿದ್ದೀನಿ.
ನಾನು ಒಂದೆರಡು ತಗೋತೀನಿ. ಅವಳೇನು ಮಾಡಿಲ್ಲ ಇಷ್ಟೊತ್ತಕ, ಇದನ್ನೇ ಮಾಡಿದ್ದು.
ಚಿನ್ನು ಬಾರವಾ.
ತಿನ್ನವ ನೀನ್ ಮೊದಲು. ಸಾಕು ಬಿಡು ಅಮ್ಮ, ಎಲ್ಲ ನೀನೇ ಹಾಕೋಬಿಟ್ರೆ ನಮ್ಗೆ.
ಚಿಕನ್ ತಿನ್ಬೇಕು.
ಹಾ ಬಾ, ಚಿಕನ್ ತಿನ್ಬೇಕು ಅಂತ ಎಲ್ಲಾನು ನೀನೇ ಟೇಸ್ಟ್ ಮಾಡೋದಲ್ಲ.
ಚೆನ್ನಾಗೈತೆ, ಸೂಪರ್ ಆಗೈತೆ.
ಹೇಗಿದೆ ಹೇಳಿಲ್ಲ? ಚೆನ್ನಾಯ್ತಾ? ನನಗೆ ಬಾಯಿಗೆ ಅಷ್ಟೊಂದು ಟೇಸ್ಟ್ ಗೊತ್ತಾಗ್ತಿಲ್ಲ. ತಿನ್ನು ತಿನ್ನು.
ಚೆನ್ನಾಗೈತೆ. ನನಗೆ ಕಬಾಬ್ ಅಂದ್ರೆ ಇಷ್ಟ,
ನಮ್ಮ ಅಮ್ಮಂಗೆ ಕಬಾಬ್ ಅಂದ್ರೆ ಇಷ್ಟ ಗೈಸ್.
ಯಾವಾಗಲೂ ಅಷ್ಟೇನೆ. ಊರಲ್ಲಿ ಹಬ್ಬಕ್ಕೆ ಹೋಗಿದ್ವು, ಮಟನ್ ಚಿಕನ್ ತಿಂದಂಗೆ ಅನ್ನಿಸ್ಲಿಲ್ಲ.
ಅದಕ್ಕೆ ಇವಾಗ ಇಲ್ಲಿ ಮಾಡ್ಕೊಂಡು ತಿಂತಿರೋದು.
ಅದಕ್ಕೆ ಇವತ್ತು ತಗೊಬಂದು ಮಾಡಿಕೊಟ್ಟವಳೆ. ನಾನಂತೂ ಇವತ್ತು ಅಡುಗೆ ಮನೆಗೆ ಹೋಗಿಲ್ಲ, ಅವಳೇ ಮಾಡಿಕೊಟ್ಟಿರೋದ್ರಿಂದ ತಿಂತಾ ಇದ್ದೀನಿ.
ಹಾಂ
ಚೆನ್ನಾಗಿದೆ.
ಓಕೆ. ನಿಜ ಊರಲ್ಲಿ ತಿನ್ನಂಗೆ ಅನ್ಸಿಲ್ಲ, ಯಾಕಂದ್ರೆ ನಾವೇ ಮಾಡಿ ನಾವೇ ತಿನ್ನೋಕೆ ಕಷ್ಟ ಆಯಿತು. ಸೊ ನಮ್ಮ ಅಮ್ಮಂಗೂ ತಿನ್ನೋ ಥರ ಆಗೋಗಿತ್ತು, ಎಲ್ರಿಗೂ ತಿನ್ನೋ ಥರ ಆಗೋಗಿತ್ತು. ಅದಕ್ಕೆ ಇವತ್ತು ನಮ್ಮಮ್ಮ ಅಡುಗೆ ಮನೆಗೆ ಹೋಗಿಲ್ಲ, ಅವಳೇ ಎಲ್ಲ ಮಾಡಿದ್ದಾಳೆ. ಆ್ಯಂಡ್ ನೆಕ್ಸ್ಟು ಸಾಂಬಾರು ಮಾಡಬೇಕು. ಓಕೆ ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.